ಯಾದಗಿರಿ ಜಿಲ್ಲೆಯಲ್ಲಿ ಆ, ಹಲವಾರು ಕಡೆ ಕೋಳಿ ಫಾರಂ ನಡೀತಾ ಇದ್ದು, ಅದು ವಿಶೇಷವಾಗಿ ವಡಗೇರ ತಾಲೂಕಿನ ಐಕೂರು ಗ್ರಾಮದಲ್ಲಿ ಬರ್ತಕ್ಕಂತ ಆ ಜಮೀನುಗಳಲ್ಲಿ ಮೂಲತಃ ಆಂಧ್ರದ ವ್ಯಕ್ತಿಯೊಬ್ಬನು ಬಂದ ಕೇಸಿಂದು ಮೂರು ವರ್ಷಗಳ ಹಿಂದೆ ಅವನು ಕೃಷಿ ಜಮೀನು ಅಂತೇಳಿ ಮಾಡಿಕೊಂಡು ಎಂಟು ಎಕರೆ ಭೂಮಿ ಆ ತೆಗೆದುಕೊಂಡಿರ್ತಾನೆ. ಆ ತೆಗೆದುಕೊಂಡಾಗ ಕೃಷಿ ಜಮೀನು ಮಾಡ್ತಾನೆ ಅಂದಾಗ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ರೈತರು ಅವನಿಗೆ ಸಹಕರಿಸ್ತಾರ. ಅದಾದ ನಂತರ ಈಗ ಏಕಾಏಕಿಯಾಗಿ ಅಲ್ಲಿ ಆ ಎಂಟು ಎಕರೆ ಭೂಮಿಯಲ್ಲಿ ಇವನು ಕೋಳಿ ಫಾರಂ ಮಾಡಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದ. ಅಲ್ಲಿ ಮಾಡಿದಾಗ ಏ ಸುಮಾರು ಎಂಟು ಎಕರೆ ಭೂಮಿಯಲ್ಲಿ ಕೋಳಿ ಫಾರಂ ಮಾಡಿದಾಗ ಅಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಬರ್ತಕ್ಕಂಥ ಎಲ್ಲಾ ರೈತರ ಜಮೀನುಗಳು ಕೃಷಿಕರಾಗಿರೋದ್ರಿಂದ ಸುಮಾರು ತೊಂದರೆ ಆಗ್ತಾ ಇದೆ, ಅಲ್ಲಿ ಮುಂದೆ ತೊಂದರೆ ಆಗುತ್ತದೆ. ಅದಕ್ಕಾಗಿ ನಾವೆಲ್ಲ ಹೋರಾಟಗಾರರು, ವರ್ತೂರ್ ಪ್ರಕಾಶ್ ಯುವ ಗರ್ಜನೆ ಜಿಲ್ಲಾಧ್ಯಕ್ಷರು ಮತ್ತು ಯಾದಗಿರಿ ಮತಕ್ಷೇತ್ರದ ಅಹಿಂದ ನಾಯಕರಾಗಿರ್ತಕ್ಕಂಥ ನಮ್ಮ ನಮ್ಮ ಹನುಮೇಗೌಡ ಬೀರ್ನಕಲ್ ಸಾಹೇಬರು, ಇವ್ರು ನಾವೆಲ್ಲ ಇಬ್ಬರನ್ನು ಸೇರಿಕೊಂಡು ಹೋಗಿ ಸ್ಥಳೀಯವಾಗಿ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ಗೊತ್ತಾಗ್ತದ ಕೋಳಿ ಫಾರಂ ಮಾಡೋದನ್ನು ಕನ್ಫರ್ಮ್ ಆಗಿದೆ. ಅದಕ್ಕಾಗಿ ನಾವು ಇಲಾಖೆಗೆ ಆ ಕೋಳಿ ಫಾರಂ ಪಡ್ತಕ್ಕಂತ ಮ- ನಿಯಮಗಳು, ಪರವಾನಗಿ ನಿಯಮಗಳು ಏನಿದೆ ಅದನ್ನ ಯಾವುದೇ ರೀತಿಯಿಂದ ಅಲ್ಲಿ ಫಾರ್ಮ್ ಮಾಡ್ತಕ್ಕಂತ ವ್ಯಕ್ತಿ ಯಾವುದೇ ಪರ್ಮಿಷನ್ ತಗೊಂಡಿರ್ಲಿಲ್ಲ. ಏಕಾಏಕಿಯಾಗಿ ಮಾಡೋದ್ರಿಂದ ನಾವು ನಿನ್ನೆ ಎಲ್ಲಾ ಪತ್ರಿಕಾ ಮಿತ್ರರನ್ನು ಮನವಿಯನ್ನು ಸಲ್ಲಿಸಿದಾಗ ಮತ್ತು ಡಿ ಸಿ ಅವರಿಗೆ ಸಲ್ಲಿಸಿದಾಗ, ಆ ಸುದ್ದಿಯನ್ನು ವರದಿ ಮಾಡಿದಾಗ ಏಕಾಏಕಿಯಾಗಿ ಅದನ್ನ ಏನಪ್ಪಾ ಅಂತಂದ್ರ ಫಾರಂ ಅನ್ನೋದು ಬಂದ್ ಮಾಡಿದ್ದಾರೆ. ತುಂಬಾ ಸಂತೋಷದ ವಿಚಾರ ಇದು. ಜನರ ಹಿತದೃಷ್ಟಿಯಿಂದ ಜನರ ಆರೋಗ್ಯವನ್ನು ಕಾಪಾಡೋ ಸಲುವಾಗಿ ನಮ್ಮ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳ ಹೋರಾಟ ಮಾಡ್ತೀವಿ ಅಂತ ನಾವು ಎಚ್ಚರ ವಹಿಸಿದಾಗ ಅಲ್ಲಿರ್ತಕ್ಕಂಥ ಎಲ್ಲಾ ಇಲಾಖೆದವರು ಪತ್ರಿಕಾ ಮಿತ್ರ ಮೀಡಿಯಾದಾಗ ಬಂದಾಗ ವರದಿಯನ್ನು ಬಿತ್ತರಿಸಿದಾಗ ಅವರು ತಿಳ್ಕೊಂಡು ತೊಂದರೆ ಆಗ್ತದ ಅಂತ ತಿಳ್ಕಿಸಿಂದ ಆ ಎಲ್ಲಾ ಆ ಮನವಿಗಳನ್ನು ಸ್ಪಂದಿಸಿದಾಗ ಅಲ್ಲಿ ಸ್ಥಗಿತವಾಗಿದೆ, ಕೋಳಿ ಫಾರಂ ಬಂದ್ ಮಾಡಲಾಗಿದೆ. ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ಅವರು ಕೃಷಿ ಜ ಕೃಷಿ ಜಮೀನನ್ನು ಮಾಡ್ಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೇವೆ. ಕೃಷಿ ಭಾರತದ ಬೆನ್ನೆಲುಬು, ಈ ದೇಶದ ಬೆನ್ನೆಲುಬು. ಕೃಷಿಯನ್ನಾಗಿ ಮಾಡೋದಕ್ಕೆ ನಾವು ಎಲ್ಲರೂ ಸಹಕರಿಸ್ತೇವೆ. ದಯವಿಟ್ಟು ಇದು ಒಳ್ಳೆಯ ವಿಚಾರ. ತುಂಬಾ ಧನ್ಯವಾದಗಳು ಎಲ್ಲ ಪತ್ರಕರ್ತರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗೂ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ.